ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇಲ್ಲ, ಆ ರೀತಿ ಅವರು ಆ್ಯಕ್ಚುಲಿ ಜಮಾ ಮಾಡ್ಬೇಕು ಅದನ್ನು. At the time of transfer ಏನದು
ನಮ್ಮ ಪ್ರಶ್ನೆ ಏನಂದ್ರೆ ಬೆಂಗಳೂರಿನಿಂದ ಹೆಂಗ್ ಬಂತು ಅದು?
ಏನಾಗುತ್ತೆ ಹೇಳ್ತೀನಿ ಕೇಳಿ. ಈಗ ವಾಚ್ ಈಗ ಅಡ್ಮಿಷನ್ ಆಗೋ ಟೈಮ್ ಏನಾಗುತ್ತೆ, ವಾಚ್ ವಾಚ್ ನಾನು ವಾಚ್ ಹಾಕೊಂಡು ಹೋಗಿರ್ತೀನಿ, ನಾನೇ ಕೈದಿ ಆಗೋಗ್ಬಿಡ್ತೀನಿ ತಿಳ್ಕೊಳ್ಳೋಣ. ಈಗ ಕೈದಿ ಆಗೋದಾಗ ಏನಾಗುತ್ತೆ, ನಾನು ವಾ ನಂತರ ವಾಚ್ ಇರುತ್ತೆ.
ಸರ್, ಈಗ
ನಾನು ಹೇಳ್ಬಿಡ್ತೀನಿ ಕೇಳ್ರಿ,
ಪರಪ್ಪನ ಅಗ್ರಹಾರದಿಂದ ಇಲ್ಲಿಗೆ ಬಂದಿದ್ದಾರೆ ಸರ್.
ನಾನು ಹೇಳ್ಬಿಡ್ತೀನಿ ಕೇಳಿ, ಇಲ್ಲಿ ನೀವು ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಈಗ ನಾನೇ ನಾನೀಗ ವಾ ವಾಚ್ ಹಾಕೊಂಡು ನಾನು ಕೈದಿಯಾಗಿ ಹೋಗ್ತೀನಪ್ಪ.
ದಯವಿಟ್ಟು ಕ್ವಶನ್ ಆಮೇಲೆ ಅವ್ರು ಮಾತಾಡಿದ್ಮೇಲೆ ಕೇಳಿ.
ನಾನೀಗ ಈಗ ವಾಚ್ ತೆಗೆದು ನಾನು ಜಮಾ ಮಾಡ್ಬೇಕು ನಾನು, ಆಯಿತಾ? ಮತ್ತೆ ಬೇರೆ ಜೈಲ್ಗೆ ಹೋಗ್ಬೇಕಾಗತ್ತೆ, ನಮ್ಮ ಪರಿಸ್ಥಿತಿ ಬರುತ್ತೆ. ಬೇರೆ ಜೈಲ್ಗೆ ಹೋಗೋಂಥ ಪರಿಸ್ಥಿತಿ ಬಂದಾಗ ಆ ವಾಚನ್ನು ಏನು ಎಸ್ಕಾರ್ಟ್ ಪಾರ್ಟಿಗೆ ಕೊಡಬೇಕಾಗತ್ತೆ. ಅಲ್ಲಿ ಏನಾಗಿದೆ ನನಗೆ ಗೊತ್ತಿಲ್ಲ, ನನಗೆ ಅಲ್ಲಿ ತೆಗ್ಸಿದ್ರಾ ಬಿಟ್ಟಿದ್ರಾ ನನಗೆ ಗೊತ್ತಿಲ್ಲ. ಯೂಶ್ವಲಿ ತೆಗಿಸ್ತಾರೆ, ಯಾವುದೇ ಜೈಲ್ಗೆ ಹೋದರೂ ಕೂಡ ಅದನ್ನು ತೆಗಿಸ್ತಾರೆ. ಅದು ದೊಡ್ಡ ದೊಡ್ಡ ವಿಚಾರ ಏನಲ್ಲ.
Shesha
ಯಾಕಂತಂದರೆ ಹಾರ್ಮ್ ಮಾಡ್ಕೊಬಾರ್ದು, ಏನು ಕಾರಣ ಇಷ್ಟೇ, ಸೆಲ್ಫ್ ಹಾರ್ಮ್ ಆಗಬಾರ್ದು, ಬೇರೆ ತೊಂದರೆಗಳಾಗಬಾರ್ದು ಅನ್ನೋದಕ್ಕೋಸ್ಕರ ಎಲ್ಲನೂ ಕೂಡ ತೆಗಿಸ್ತಾರೆ.
Shesha sir, high security
ಇನ್ನು ಇವನ್ನ ಇವನ್ನ ಏನು ಮಂಗಳಸೂತ್ರ ಇದ್ದರೂ ಕೂಡ ಅದನ್ನು ಕೂಡ ತೆಗಿಸ್ತಾರೆ.
Shesha sir, high security concept ಈಗ ವಿಶೇಷ ದರ್ಶನ್ ಅವರದ್ದು ಪ್ರಕರಣ ವಿಶೇಷತೆ ಇದೆ.
ಹ್ಞೂ
ಪರ್ಟಿಕ್ಯುಲರ್ ಆಗಿ ಇವರಿಗೆ ಪ್ರತ್ಯೇಕ ಭದ್ರತೆ ಏನಾದರೂ ಕೊಟ್ಟಿದ್ದೀರಾ ಅಥವಾ ಕ್ಯಾಸುವಲ್ ಆಗಿ ಒಬ್ಬ ಜೈದಿ ಕಾಮನ್ ಸಾಮಾನ್ಯ ಕೈದಿಗೆ ಬೇಕಾದಂತ ಟ್ರೀಟ್ಮೆಂಟ್ ಇದೆ ಅಂದ್ರೆ ಭದ್ರತೆ ದೃಷ್ಟಿಯಿಂದ ನಾನು ಹೇಳೋದು
ಇಲ್ಲ ಇಲ್ಲ ಇಲ್ಲ, ನಾವು ಎಕ್ಸ್ಟ್ರಾ ಏನು ಎಕ್ಸ್ಟ್ರಾ ಸೆಕ್ಯೂರಿಟಿ ಗ್ಯಾಜೆಟ್ಸ್ಗಳನ್ನ ನಾವು ಅಳವಡಿಸ್ಕೊಂಡು ನಾವು ಸೆಕ್ಯೂರಿಟಿ ಕೊಟ್ಟಿದ್ದೀವಿ ನಾವು.
ಇವರಿಗೆ ವಿಶೇಷ ಎಷ್ಟು ಸರ್?
ಹೌದೌದೌದು.
ಒಂದು ಸ್ವಲ್ಪ ಪ್ಲೀಸ್.
ಎರಡು ಬಾಡಿ ಒನ್ ಕ್ಯಾಮ್ರಾ ಇದೆ, ಮೂರು ಸಿ ಸಿ ಟಿ ವಿ ಕ್ಯಾಮ್ರಾಗಳಿದೆ.
ಎರಡು ಬಾಡಿ ವಾರ್ನ ಸರ್.
ಹೌದೌದು.
ಹಾ
ರೂಮಲ್ಲಿ ಸಿ ಸಿ ಟಿವಿ ಇದೆ ಸರ್.
ರೂಮಲ್ಲಿ ಅದು ಪ್ರೈವ ಅದು ನಮ್ಮ ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗುತ್ತೆ, ಪ್ರೈವಸಿ ಧಕ್ಕೆ ಬರುತ್ತೆ ಅಂತೇಳಿ ರೂಮಲ್ಲಿ ಹಾಕ್ಲಿಕ್ಕೆ ಬರಲ್ಲ. ಎಂಟೈರ್ ಹೊರಗಡೆ ಏನು ಔಟ್ಸೈಡ್ ಎಲ್ಲ ಫೋಕಸ್ ಮಾಡ ಮ
ಸರ್, ಪೊಲಿಟಿಕಲ್ ಪ್ರೆಷರ್ ಏನಾದರೂ ಇದೆ ಸರ್ ಇಲಾಖೆ ಮೇಲೆ? ಯಾಕಂದ್ರೆ ಮೊದಲಿಂದನೂ ಅದು ಒಂದು ಆರೋಪ ಇದೆ, ಪೊಲಿಟಿಕಲ್ ಪ್ರೆಷರ್ ಇಂದ ಪೊಲೀಸ್ ಇಲಾಖೆ ಅಂದ್ರೆ ಕಾರಾಗೃಹ ಇಲಾಖೆಗೆ ಧಕ್ಕೆ ಆಯ್ತು, ಮೊನ್ನೆ ಇಷ್ಟೆಲ್ಲ ಘಟನೆಯ ಕಾರಣನೇ ಪೊಲಿಟಿಕಲ್ ಪ್ರೆಷರ್ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಬಂದ್ಮೇಲೆ ಆ ರೀತಿ ಏನಾದರೂ ಇದೆ ಏನಾದ್ರು?
ಯಾವುದೇ ಕಾರಣಕ್ಕೂ ಇಲ್ಲ. ಯಾವ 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 ಪೊಲಿಟಿಷಿಯನ್ ಮಾತು ನಾವು ಕೇಳಲ್ಲ, ಯಾವ ಪೊಲಿಟಿಕಲ್ ಪ್ರೆಷರು ಇಲ್ಲ. ನಾನೇ ಹೇಳ್ತೀನಿ ಕೇಳಿ ನಿಮಗೆ, ಇಲ್ಲಿ ನಾನೇ ಎರಡು ಸಾವಿರದ ಹನ್ನೆರಡು ಡ್ಯೂಟಿ ಮಾಡಿದ್ದೀನಿ, ಎರಡು ಸಾವಿರ ನಾನೇ ಡ್ಯೂಟಿ ಮಾಡಿದ್ದೀನಿ. ಆಗ ನಿಮ್ಗೆ ಗೊತ್ತು ಯಾರಿದ್ರು ಇಲ್ಲಿ ಮಿನಿಸ್ಟ್ರಿಲಿ ಒಂದು ಕಾಲದಲ್ಲಿ ದಾಖಲಾಗಬೇಕಂತ ಪರಿಸ್ಥಿತಿ ಬಂದಿತ್ತು. ಯಾವ ಪ್ರೆಷರ್ ಹಾಕ್ಲಿಕ್ಕಾಗಲ್ಲ. ಯಾಕಂತಂದರೆ ಈ ದೇಶದ ಕಾನೂನು ಎಲ್ಲರಿಗೂ ಒಂದೇ, ನಿಮಗೂ ಒಂದೇನೆ, ನನಗೂ ಒಂದೇನೆ, ದೇಶದ ಪ್ರಥಮ ವ್ಯಕ್ತಿಯೂ ಕೂಡ ಒಂದೇನೆ.
ಸರ್, ಇಡೀ ಕರ್ನಾಟಕ
ನಾನು ಹೇಳ್ಬಿಡ್ತೀನಿ ನಿಮಗೆ, ಮೊದಲನೇ ವ್ಯಕ್ತಿಯು ಕೂಡ ಒಂದೇನೆ. ಸೊ ಪ್ರೆಷರ್ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್
ಪ್ರೆಷರ್ ಹಾಕಿದ್ರೆ ನಾವು ಅದಕ್ಕೆ ಬಗ್ಗೋದು ಇಲ್ಲ ನಾವು ಅದಕ್ಕೆ.
ಸರ್ ಇಡೀ ಕರ್ನಾಟಕದ ಜನಕ್ಕೆ ಒಂದೇ ಒಂದು ಪ್ರಶ್ನೆ ಸರ್, ಒಂದು
ನಿಮ್ಮ ಮ್ಯಾನ್ಯುವಲ್ ನಿಯಮ ನಿಮ್ದೇನಿರುತ್ತಲ್ವ ಸರ್, ಈಗ ಅವರು ಒಂದು ಸೌಲಭ್ಯ ಕೇಳ್ತಾರೆ, ಯಾಕಂದ್ರೆ ವಿ ಐ ಪಿ ಸೆಲ್ಗಳಿಗೆ ಸಹಜವಾಗಿ okay ಅಲ್ಲ common cell sir, ಕೆಲವೊಂದು ಸೌಲಭ್ಯ ಟಿವಿಗಳು ಅಲ್ಲ.
No V I P cell, no V I P cell, ಭದ್ರತಾ ಸೆಲ್ ಅಂತೇಳಿ ಒಪ್ಕೊಳ್ತೀನಿ.
ಆಯ್ತು ಆಯ್ತು ಖಂಡಿತ ಸರ್, ಭದ್ರ ಪ್ಲೀಸ್ ಪ್ಲೀಸ್ ಭದ್ರತೆ ಓಕೆ ಓಕೆ ಭದ್ರತಾ ಸೆಲ್ಲು ಸರ್.
ನೀವು ವಿ I ಪಿ ಸೆಲ್ ಅಂತ ದಯವಿಟ್ಟು ಹೇಳಕ್ ಹೋಗ್ಬಿಡಿ, ಅದು ರಾಂಗ್ ಮೆಸೇಜ್ ಹೋಗುತ್ತೆ ಅದು.
ಒಂದು ವಿಚಾರ ಹೇಳ್ತೀನಿ, ಕೆಲವೊಂದು ಕಡೆ ಟಿವಿ ವ್ಯವಸ್ಥೆ ಇದೆ, ಸಹಜವಾಗಿ ನಿಮ್ಮ ಒಂದು ಇದ್ರ ನಿಯಮದಲ್ಲೇ ಇದೆ.
ಹಾಂ,
ಈಗ ಅವರು ಟಿವಿ ಕೇಳಿದ್ರೆ ನೀವು ನೇರವಾಗಿ ನಿಮ್ಮ ಪರಮಾಧಿಕಾರದಲ್ಲಿ ಬರುತ್ತಾ ಹೆಂಗೆ ಅಂತ
ಸರ್ ಕ್ಯಾಮ್ರಾ ನೋಡಿ.
ಕೊಡ್ಬೋದು, ತಪ್ಪೇನಿಲ್ಲ, ಬೇಕಾಗಿಲ್ಲ.
ಕೊಡ್ಬೋದಾ? ಅದು ನ್ಯಾಯಾಲಯದ ಅನುಮತಿ ಏನು ಅಗತ್ಯ ಇದೆ? ಓಕೆ ಓಕೆ
ನಾವು ಬೇರೆ ಕೈದಿಗಳು ಕೊಡ್ತಾ ಇದೀವಲ್ಲ, ಬೇರೆ ಕೈದಿಗಳಿಗೆ ಕೊಡ್ತಾ ಇದ್ದೀವಿ, ಕೊಡ್ಬೋದು, ತಪ್ಪೇನಿಲ್ಲ.
ಹಾ ಹಾ ಈ ಬೇಡಿಕೆ ಇದೆಯಾ?
ಸದ್ಯಕ್ಕೇನು ಕೇಳಿಲ್ಲ.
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 ಸರ್, ಕ್ಯಾಂಟೀನಲ್ಲಿ ಏನೇನು ಫೆಸಿಲಿಟೀಸ್ ಸಿಗುತ್ತೆ ಸರ್? ಅದೊಂದು ಕ್ಲಿಯರ್, ಯಾಕಂದ್ರೆ ಬಹಳ ಒಂದ್ ಕಡೆ ವೈರಲ್ ಆಗ್ತಾ ಇದಾವೆ ಫೋಟೋಗಳು. ಈ ಕ್ಯಾಂಟೀನಲ್ಲಿ ಏನ್ ಸರ್ವಿಸ್ ಇದೆ ಸರ್ ಮುಖ್ಯವಾಗಿ ಕೈದಿಗಳಿಗೆ ಸರ್?
ಹಾಂ ಹಾಂ
ಏನೇನು ಕೊಡ್ತಾರೆ
ಅದು ನಿಮಗೆ ಅದನ್ನು ನಾನು ನೋಡ್ಕೊಂಡು ಹೇಳಬೇಕಾಗತ್ತೆ. ಈಗ ಈಗ ಒಂದು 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 ಇಪ್ಪತ್ತು ಇಪ್ಪತ್ತೈದು ಆರ್ಟಿಕಲ್ಸ್ ಇದೆ, ಬಿಸ್ಕೆಟ್ ಇದೆ, ಟೂತ್ ಟೂತ್ ಪೇಸ್ಟ್ ಇದೆ.
ಹಾಂ ಸರ್, ಅಂದ್ರೆ ಹಾಂ ಸರ್,
ಅವ್ರು ಡೈಲಿ ರುಟೀನ್ ಏನು ನೀಡ್ಸ್ಗೆ ಏನು ಬೇಕಲ್ಲ ಅದು ಕ್ಯಾಂಟೀನಲ್ಲಿ ಪರ್ಚೇಸ್ ಮಾಡೋದು.
ಹಾಂ ಸರ್, ಈಗ ದರ್ಶನ್ ಅವರನ್ನ ಭೇಟಿಗೆ ಕೆಲವೊಂದಿಷ್ಟು ರಿಸ್ಟ್ರಿಕ್ಷನ್ ಇದೆ, ಅಂದ್ರೆ ಸೆಲೆಬ್ರಿಟಿಗಳಿಗೆ, ಅನಾವಶ್ಯ ವ್ಯಕ್ತಿಗಳಿಗೆ ಭೇಟಿಗೆ ಸದ್ಯಕ್ಕೆ ಕೊಡ್ತಾ ಇಲ್ಲ ಅನ್ನೋದಿದೆ.
ನಾನೇ ಮಾಡಿದ್ದೀನಿ ನಾನೇ ಮಾಡಿದ್ದೀನಿ ಬೇಕಾಗಿಲ್ಲ, ಯಾಕೆ ಬೇಕೀಗ?
ಏನಿದೆ ಸರ್ ರಿಸ್ಟ್ರಿಕ್ಷನ್ ಏನಿದೆ?
ಆಯಿತು, ನೀವೇ ಬಂದು ಕೈದಿಯಾಗಿರ್ತೀರಿ ನೀವು ಇಲ್ಲಿ. ನೀವು ಯಾರೋ ಊರು ಊರು ಜನ ಬರ್ತಾರೆ, ಬಂದು ಭೇಟಿ ಮಾಡ್ತಾನೆ ಬಿಡಲ್ಲ ನಾನು. ಈ ಜೈಲು ನಂದಾ ಅಥವಾ ಯಾರು ನಿಮ್ದಾ ಹೇಳಿ? ಈ ಜೈಲು ಈ ಜೈಲನ್ನು ನಾನು ನೋಡ್ಕೊಬೇಕಾ, ನೀವು ನೀವು ನೋಡ್ಕೊಬೇಕಾ?
ಸರ್, ಈಗ ಯಾರಿಗೆ ಈಗ ಯಾರಿಗೆ ಅವಕಾಶ ಇರುತ್ತೆ ಸರ್?
ಯಾರಿಗೆ ಅವಕಾಶ
ಯಾರಿಗಷ್ಟೇ ಅವಕಾಶ ಇರುತ್ತೆ?
ಅವರ ಮೊದಲ ಮೊದಲ ರಕ್ತ ಸಂಬಂಧಿಗಳು, ಅವರ ವಕೀಲರು ಅಷ್ಟೇ.
ಅವರಷ್ಟೇ ಬರ್ಬೋದು
ಸರ್? ಈಗ ಸೆಲೆಬ್ರಿಟಿಗಳೆಲ್ಲ ಬರ್ಬೋದು.
ಹ್ಞೂ
ಅಲ್ಲ, ಈಗ ಅವ್ರ ಆತ್ಮೀಯರು ಸೆಲೆಬ್ರಿಟಿಗಳು ಇರ್ತಾರಲ್ಲ ಸರ್, ಅವ್ರು ಯಾರು ಬರ್ಲಿಕ್ಕೆ ಅವಕಾಶ
ಇಲ್ಲ ಇಲ್ಲ, ಅವಕಾಶ ಇಲ್ಲ, ಅವಕಾಶ ಇಲ್ಲ.
ಸರ್? ಕೊನೆ ಪ್ರಶ್ನೆ ಸರ್, ಕೊನೆ
ಅಂತ ಬೇಡಿಕೆ ಇದ್ರೆ ಮಾಡಿಸಲ್ಲ. ಬಾಡಿ ವೆಯ್ಟನ್ನು ಕೂಡ ಯೂಸ್ ಮಾಡ್ಕೊಂಡು ಎಕ್ಸಸೈಸ್ ಮಾಡ್ಬೋದು. ಮೊದಲೆಲ್ಲ ಏನು ಜಿಮ್ ಇತ್ತಾ? ಗರಡಿ ಮನೆಗಳಿದ್ವು. ಅದಕ್ಕೂ ಮುಂಚೆ ಏನಿತ್ತು? ಪುಷಪ್ ಮಾಡ್ತಾಯಿದ್ರು, ದಂಡ ಹೊಡಿತಾ ಇದ್ರು, ಏನೋ ಮಾಡ್ತಾಯಿದ್ರು. ಬಾಡಿ ವೆಯ್ಟನ್ನು ಯೂಸ್ ಮಾಡ್ಕೊಂಡು ಎಕ್ಸಸೈಸ್ ಮಾಡ್ಬೋದಲ್ಲ.
ಸರ್, ಈಗ Ballari ಜೈಲಲ್ಲಿ ಮೊಬೈಲ್ ಜಾಮರ್ ಇಲ್ಲ,
ವೇಟ್ ಏನಾದರೂ ಕಡಿಮೆ ಆಗಿದೆ ಮೆಡಿಕಲ್ ಚೆಕಪ್ ಅಲ್ಲಿ ಸರ್?
ಹೌದು ಹೌದು.
ಅದು ಮೊದಲಿಂದ ಕೂಡ ಸಮಸ್ಯೆ ಇದೆ ಸರ್. ಹಂಗಾಗಿ ಇಲ್ಲಿ ಕೆಲವು ಮೊಬೈಲ್ ಬಳಕೆ ಆಗ್ತಾ ಇದೆ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇತ್ತು.
ಈಗೇನಾರು ಇದೆಯಾ?
ಫೋಟೋ ತೆಗ್ತಾ ಇದ್ದು ಇನ್ಸ್ಟಾದಲ್ಲೆಲ್ಲ ಅಪ್ಲೋಡ್ ಮಾಡ್ತಾರಂತೆ ಸರ್ ಕೈದಿಗಳು.
ಈಗ ಇದೆಯಾ? ನಮ್ಮ ಕೆ ಎಸ್ ಎ ಸ್ಟಾಫ್ಗೆ ಏನಾದ್ರು ನಮ್ಮ ಒಳಗಡೆ ಏನಾದ್ರು ಮೊಬೈಲ್ಗಳು ಸಿಗುವಂಥ ಏನಾದ್ರು ಘಟನೆಗಳಾಗಿದಾವ? ಹೊರಗಡೆ ಥ್ರೋ ಆಗಿರೋದು ಎಷ್ಟಿದೆ? ಎಷ್ಟಾಗಿದೆ ಥ್ರೋ ಆಗಿರುವಂಥದ್ದು? ಅದ್ರ ಮೇಲೆ ಎಷ್ಟು ಕೇಸ್ ಆಗಿದೆ ಕೇಳಿ. ಮಾಡಿದ್ದಾರೆ.
ಅಲ್ಲ ಸರ್, ಜಾಮರ್ ವರ್ಕ್ ಆಗುತ್ತಾ ಇಲ್ಲ ಅಂತ ಕೇಳ್ತಿರೋದು.
ಜಾಮರ್ ಜಾಮರ್ ಇಲ್ಲ, ವರ್ಕ್ ಆಗಲ್ಲ.
ಜಾಮರೇ ಇಲ್ಲ,
ಜಾಮ್ ಜಾಮರ್ ವರ್ಕ್ ಅಂದರೆ
ಕೆಟ್ಟೋಗಿದೆ
ನಾವು ಹಾರ್ಮೋನಿಯಸ್ ಕಾಲ್ ಬ್ಲಾಕಿಂಗ್ ಸಿಸ್ಟಮ್ ಅಂತೇಳಿ ಒಂದು ಹೊಸ ಜಾಮರ್ ಇದೆ. ದಯವಿಟ್ಟು ಅದನ್ನು ಗೂಗಲ್ ಮಾಡಿ. ಅದನ್ನು ನಿಮಗೆ ಎಕ್ಸ್ಪ್ಲೇ ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರೆ ಥಿಯೋರಿಟಿಕಲ್ ಆಗಿಬಿಡುತ್ತೆ ಆ್ಯಕ್ಚುಲಿ ನಿಮಗೆ. ಅದನ್ನು ನೀವು ದಯವಿಟ್ಟು ಗೂಗಲ್ ಮಾಡಿ. ಆ ಒಂದು ಹೊಸ ಜಾಮರನ್ನು ನಾವು ಅಳವಡಿಸ್ತಾ ಇದ್ದೀವಿ. ಅದು ಟೆನ್ ಇಲ್ಲ, ಅಳವಡಿಸ್ತಾ ಇದ್ದೀವಿ.
ಅಳವಡಿಸ್ತಾ ಇದ್ದೀರಾ, ಅಳವಡಿಸಿದ್ದೀರಾ? ಹಾಂ,
ಅದು ಹೊಸ ಜಾಮರ್ ಆ್ಯಕ್ಚುಲಿ, ಹೊಸ technology,
state state wide ಆಗಿ.
sir.
state wide state wide.
ಮತ್ತೆ
ಆಂತರಿಕ ವಿಚಾರ ಆದ್ರೆ ಕೂಡ ಅಲ್ಲಿನ ಕೆಲವೊಬ್ರು ಏನ್ ಇರ್ತೀರಲ್ಲ ಸರ್, ಅಲ್ಲಿ ಬೇರೆ ಬೇರೆ ಕೈದಿಗಳಿದ್ದಾರೆ ಅನ್ನುವಂಥ ವಿಚಾರ ಇರ್ತದಲ್ಲ, ಪರ್ಯಾಯವಾಗಿ ಅವ್ರನ್ನ ಬೇರೆ ಕಡೆ ಬ್ಯಾಕ್ ಬ್ಯಾರಕಿಗೆ ಇದು ಸ್ಥಳಾಂತರ ಮಾಡಿ
ಇಲ್ಲ ಇಲ್ಲ, ಮಾಡೋಕ್ಕಾಗಲ್ಲ. ಯಾಕಂದರೆ ಅವರು ಕೂಡ ನಮಗೆ ಪ್ರಮುಖವಾಗಿ ಹೈ ಸೆಕ್ಯೂರಿಟಿ ಇನ್ಮೇಟ್ಸೇ ಆಗಿರ್ತಾರೆ.
ಹ್ಮ್
ಸೊ ಹಂಗಾಗಿ ಅವರನ್ನು ಅಲ್ಲಿ ಬಿಟ್ಟರೆ ಅಲ್ಲಿ ಬೇರೆ ರೀತಿ ಸಮಸ್ಯೆಗಳಾಗ್ತವೆ, ಆ ರೀತಿ ಮಾಡಲಿಕ್ಕಾಗಲ್ಲ.
ಸರ್, ಇನ್ನೊಂದು ಒಳಗಡೆ ಕೂಡ ಹೈ ಸೆಕ್ಯೂರಿಟಿ ಸೆಲ್ ಕೂಡ ಇದೆ ಅನ್ನೋ ಮಾಹಿತಿ, ಅಲ್ಲಿ ಶಿಫ್ಟ್ ಮಾಡ್ರಿ ಅನ್ನೋದಕ್ಕೆ ಅವ್ರೇನಾದ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಸರ್? ಆ ಥರ ಏನಿದೆ?
ಇಲ್ಲ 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 ಇಲ್ಲ, ಮಾಡ್ಕೊಂಡಿಲ್ಲ. ಅವ್ರು ಕೇಳಿದ್ರೂ ಕೂಡ ಮಾಡಲ್ಲ. ಅದು ನಮ್ಮ ಅಧಿಕಾರ ವ್ಯಾಪ್ತಿನಲ್ಲಿದೆ, ಕೇಳಿದ್ರು ಕೂಡ ಮಾಡಲ್ಲ.
Yes sir, thank you.
Thank you. ಮತ್ತೇನಾರು ಇದೆಯಾ?
ಸರ್, ಈಗ ಇದು ಮತ್ತೆ ಮತ್ತೆ ವಿಸಿಟ್ ಮಾಡ್ತೀರಾ ಅಥವಾ ಹೆಂಗೆ ಸರ್ ನೀವು?
ನಮ್ಮ ಅಯ್ಯ ನಮ್ಮ ಹೈಯರ್ ಅಥಾರಿಟಿ ವಿಸಿಟ್ ಮಾಡಿ ಅಂದ ತಕ್ಷಣ ಎಲ್ಲ ಮಾಡ್ತೀನಿ ನಾನು.
ಇವಾಗ ನೀವು ಇಲ್ಲೇ ಕೆಲಸ ಮಾಡಿದ್ರಿ, ಈಗ ಇವತ್ತು ಬಂದಿರಲ್ಲ ಸರ್, ಏನನ್ನ ಬದಲಾವಣೆ ಆಗಿದೆಯಾ ಜೈಲು?
ಖಂಡಿತ ಬದಲಾವಣೆ ಆಗಿದೆ.
ಏನೇನಾಗಿದೆ? ಅಲ್ಲ, ನಮಗೆ ನಮಗೆ ಅದಕ್ಕೆ ಯಾಕಂದ್ರೆ ಅಲ್ಲಿ
ಏನೇನು ಬದಲಾವಣೆ ಆಗಿದೆ ಅಂತೇಳಿ ಭದ್ರತೆ
ಕಟ್ಟಡ ವಿನ್ಯಾಸ, ಯಾಕಂದ್ರೆ ಬ್ರಿಟಿಷ್
ಸಮಸ್ಯೆಗಳು ಜಾಸ್ತಿ.
ಇದ್ದಾವೆ ಅಂತೇಳಿ ಕೆಲ ಅಲ್ಲಿ ಅಲ್ಲಿ ಜೈಲ್ ಕೈದಿಗಳು ಆಗಿ ಹೊರ ಬಂದವರೇ ಮೊನ್ನೆ
ನಿಮ್ಗೆ ಈಗ ಯಾವಾಗ ಹೇಳಿದ್ರು ಅವ್ರು? ಯಾವಾಗಿದ್ರು ಹೇಳಿ? ಯಾವ ಕಾಲದಲ್ಲಿ ಇದ್ರು ಅವರು? ಯಾವ ಕಾಲದಲ್ಲಿ ಇದ್ರು ಹೇಳಿ?
Two thousand sixteen to twenty one ವರೆಗೆ ಅಂತ ಅವರು ಹೇಳಿದ್ರು.
ಹಾಂ,
ಜಯಸಿಂಹ ಅನ್ನೋ ಒಬ್ಬ ಪ್ರೆಜರು ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಮರ್ಡರ್ ಕೇಸಲ್ಲಿ ಬಂದು ಇಲ್ಲೇ ಇರ್ತಾರೆ.
ಎರಡ್ ಸಾವಿರದ ಹದಿನಾರರಿಂದ
ಇಪ್ಪತ್ತೊಂದರವರೆಗೆ. ಆ ಟೈಮ್ನಲ್ಲಿ ಕೆಲವೊಂದು ಆರೋಪಗಳು ಈ ಜೈಲಲ್ಲೂ ಸಹ ಈ ಒಂದು ಪರಪ್ಪನ ಅಗ್ರಹಾರಕ್ಕೆ ತಕ್ಕಂತೆ ಇದೇನು ಬೇರೆ ಇಲ್ಲ, ಇಲ್ಲೂ ಸಹ ಎಲ್ಲ ಸೌಲಭ್ಯಗಳು ಸಿಗ್ತವೆ ಅಂತ ಮುಕ್ತವಾಗಿ ನಾ ಎಲ್ಲರಿಗೂ ಬೈಟ್ ಕೊಟ್ಟಿದ್ದಾರೆ.
ನಾನು ಬೈಟ್ ನೋಡ್ಬೇಕು, ಏನೇನಿದೆ ಅಂತ ಬೈಟಲ್ಲಿ ನಾನು ನೋಡ್ಬೇಕಾಗುತ್ತೆ, ನಾನು ನೋಡಿಲ್ಲ ನಾನು. ಬಟ್ ಅದು ಏನಿದೆ ನೀವು ಅದನ್ನು ನೀವು ಆ ವರ್ಷ ನೀವೇನು ಕೇಳ್ತೀರಲ್ಲ, ಒಂದಿನ ಅದು ಚರ್ಚೆ ಮಾಡೋಣ ಬೇಕಾದರೆ, ಖಂಡಿತವಾಗ್ಲೂ ಚರ್ಚೆ ಮಾಡೋಣ. ಏನು ಸಿಗುತ್ತೆ, ಏನು ಸಿಗಲ್ಲ, ನಮ್ಮ ಕ್ಯಾಂಟೀನಲ್ಲಿ ಏನು ಫೆಸಿಲಿಟಿ ಇದೆ. ಈಗ ಫ್ಯಾ ಕ್ಯಾಂಟೀನ್ ಫೆಸಿಲಿಟಿ ಇದೆ ಅಂತಂತ ನಿಮಗೆ ಗೊತ್ತಿಲ್ಲ, ಆ ಕೈದಿ ಮಾತ್ರ ಗೊತ್ತು. ಅದು ನಿಮ್ಮ ಹತ್ರ ತಂದು ಹೇಳಿದಾಗ ಏನಾಗುತ್ತೆ, ಅದು ನೆಗೆಟಿವ್ ಮೆಸೇಜ್ ಹೋಗ್ಬಿಡುತ್ತೆ. ಹೌದು, ಕ್ಯಾಂಟೀನ್ ಎಲ್ಲ ಸಿಕ್ಬಿಡುತ್ತೆ, ಎಲ್ಲ ಸಿಕ್ ಏನು ಸಿಗುತ್ತೆ ಹಾಗಾದರೆ? ಏನು ಸಿಗುತ್ತೆ? ಸರಿ ಆಯಿತು, ಎಷ್ಟು ಕ ಎಷ್ಟು ನಿಮಗೆ ಕ ಹೊರಗಡೆ ಥ್ರೆಟ್ ಕಾಲ್ ಆಗ್ತಾ ಇದೆ, ಎಷ್ಟು ಜನ ಆಗ ಹಾಗಾದ್ರೆ ಇರೋರೆಲ್ಲರೂ ಕೂಡ ಹಾಗಾದರೆ ಗಾಂಜಾ ಅಡಿಕ್ಟೆಡ್ ಆಗಾದರೆ ಇರೋರೆಲ್ಲರೂ ಕೂಡ ಮೊಬೈಲ್ ಫೋನ್ ಬಳಸ್ತಾ ಇದ್ದಾರಾ? ಹೇಳಿ ಹೇಳಿ, ನೀವೇ ಹೇಳಿ. ನಾ ಇನ್ನೊಂದು ಪ್ರ ನಾನು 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 ಇನ್ನೊಂದು ನಾನು ನಾನು ನಿಮಗೆ ನಮ್ಗೆ ಇನ್ನೂ
ರಾತ್ರಿ ಕಾಲ್ ಬರ್ತಾ ಇದ್ದು ಇಲ್ಲಿ ಆಗ್ತಾ ಇದೆ ಗಲಾಟೆ ಅಂತ.
ಎಲ್ಲಿ
ಜೈಲ ಗಲಾಟೆ ಆದ್ರೆ ಬಚ್ಚಕಾನೋ ಇಲ್ಲ ಫೋನ್ ಮಾಡ್ತಿದ್ದ, ಹಾ ರಾತ್ರಿ ಗಲಾಟೆ ಆಗ್ತಾ ಇದೆ ಬರ್ರಿ ಅಂತ.
ಇವತ್ತಾ?
ನಾನು ಟಿವಿಯಾಗಿದ್ದಾಗ.
ಯಾವಾಗ?
ನಾನು ಅದನ್ನೇ ಹೇಳಿದ್ದು.
ಕೇಸ್ ಆಗಿದೆ.
ಇಲ್ಲಿ ಅವಾಗಲೂ ಇದೇ ನಿಯಮ ಇದ್ದದ್ದು, ಈಗೇನಿದೆ ಹೊಸ ನಿಯಮ ಅಲ್ಲ.
ಬ್ರಿಟಿಷ್
ಜೈಲಿಗೆ ಇವತ್ತು ಮೊಬೈಲ್ ಬಿಡಬಾರ್ದು ಅಂತ ಅವತ್ತು ಅದೇ.
ಹಂಗಲ್ಲ, ನೀವೇ ನೀವು ಆ ರೀತಿ ನೀವು ಹೇಳಿ.
ನಿಮ್ಮ ಡಿ ಇವ್ರೇನಾಗಿದೆ ರಾಜು ಅವರು ಅವಾಗನೇ ಅಲ್ಲಿಂದ ಮೊಬೈಲ್ ಕಾಲ್ ಬರ್ತಾ ಇತ್ತು.
ಕಾಲದ ಪ- ಪರಿಸ್ಥಿತಿ ಕೇಳ್ತಾ ಇಲ್ಲ, ಸ್ವತಂತ್ರ ನಂತರದ ಜೈಲುಗಳೇನಾದ್ವಲ್ಲ ಆ ನಂತರದ ಸ್ಥಿತಿಗತಿಗಳನ್ನ ಕೇಳ್ತಾ ಇದ್ವಿ. ಯಾವಾಗ ಯಾವಾಗ ಅಂತಂದ್ರೆ ಮೂರ್ನಾಲ್ಕು ವರ್ಷ ಕೆಳಗಡೆ ಆಗ್ಯಾವೆ.
ಈಗ ನೀವು ಬಿಡಲ್ಲ, ನಾವು ಒಳಗಡೆ ಬಂದಿಲ್ಲ, ನಾವು ಇಡೀ
ಆಗಿದೆ, ಇಲ್ಲ ಅಂತಲ್ಲ, ಆಗಿದೆ, ಸುಧಾರಣೆನೂ ಆಗ್ತಾ ಇದೆ. ನೀವು ನೀವು ಒಪ್ಕೊಳ್ಳಲ್ಲ ಬೇಡಿ, ಸುಧಾರಣೆ ಆಗ್ತಾ ಇಲ್ವಾ ಹಾಗಾದ್ರೆ? ಆಗ್ತಾ ಇದೆ, ಸುಧಾರಣೆ ಆಗ್ತಾ ಇದೆ.
ಇನ್ನೊಂದು ವಿಚಾರ, Ballari ಯ ಒಂದು
ಯಾಕಂದ್ರೆ ನೋಡಿ, ಈಗ- ಈಗೇನು ಈಗ ಈಗಿನ ಕಾಲದ ಈಗ- ಈಗ- ಈಗೇನು ಇವತ್ತು ಕಟ್ಟಿರೋ ಜೈಲಲ್ಲ ಇದು. ಈಗ ನಾವು ವಿಜಯಪುರ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಜೈಲು, ಬೀದರ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಮಂಗಳೂರು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಈ ಜೈಲಿಗೆ ಈ ಇದಕ್ಕಿಂತಲೂ ನೂರು ಪಟ್ಟು ಅದು ಸೆಕ್ಯೂರಿಟಿನಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ನೂರು ಕೋಟಿ ಒಂದೊಂದು ಜೈಲಿಗೆ ನೂರು ಕೋಟಿ ಸರ್ಕಾರ ಖರ್ಚು ಮಾಡ್ತಾ ಇದೆ. ಈಗ ಈಗ ಜೈಲನ್ನು ನಾವು ನಾವು ಸರಿ ಮಾಡಬೇಕು ಅಂತಂದರೆ ಎಷ್ಟು ಕಷ್ಟ ಇದೆ, ಭಾಳ ಸಮಸ್ಯೆಗಳಿದ್ದಾವೆ. ದಯವಿಟ್ಟು ನೀವು ಅರ್ಥ ಮಾಡ್ಕೊಬೇಕು ಅದನ್ನು.
ಇದೇ ಹಿಂದ್ಗಡೆ ಇದಾವಲ್ಲ, ಅವೆಲ್ಲ ಹಂಗೆ ಬಿದ್ದಿದೆ, ಅವನ್ನೆಲ್ಲ ರಿಪೇರಿ ಮಾಡಲ್ಲ.
ಮ್ಯಾನ್ ಪವರ್ ಹಂಗೆ ಬಿದ್ದಿದೆ. ಇಲ್ಲ, ರಿಪೇರಿ ಮಾಡ್ಲಿಕ್ಕಾಗಲ್ಲ. ಅಲ್ಲಿ
ಬಿಲಾಲ್, ಇಮ್ರಾನ್ ಬಿಲಾಲ್ ಇಟ್ಟಿದೆ, ನಮ್ಮನ್ನೆಲ್ಲ ಹೋಗಿದ್ದೀವಿ.
ಅಲ್ಲೆಲ್ಲ ಏನಾಗುತ್ತೆ? ಇಲ್ಲ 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 ನೋಡಿಲ್ಲ ಅಂತ ಅಲ್ಲಿ ಇಡ್- ಅಲ್ಲಿ ಇಡ್ಲಿಕ್ಕಾಗಲ್ಲ ಜನನ ಅಲ್ಲಿ.
ಎಲ್ಲ ನೋಡಿ ಇಡೀ ಜೈಲು.
ಶೇಷ ಸರ್, ಒಂದು ರಿಕ್ವೆಸ್ಟ್ ಒಂದು ರಿಕ್ವೆಸ್ಟ್ ಏನಂದ್ರೆ, ಈ ಕುತೂಹಲಕ್ಕೆ ತೆರೆ ಇಡಬೇಕಂದ್ರೆ ಖಂಡಿತ ಅವರಿಗೆ ಅಧಿಕಾರ ಇದ್ರೆ ಅಧೀಕ್ಷಕರು ಒಂದು ಸರಿ ಯಾವಾಗನ್ನ ಏನಾದ್ರೂ ಬೈಟ್ ಕೊಡುವಂತದ್ದು ಏನಾದ್ರೂ ಅವಕಾಶ ಇದೆಯಾ?
ಹೇಳಿ.
ಯಾಕಂದ್ರೆ ಸರ್ ನಮ್ಮಿಂದ ತಪ್ಪು ಮಾಹಿತಿ ಹೋಗಬಾರ್ದು.
ಇಲ್ಲ, ನೀವು ನೀವು ನಿಮ್ಗೇನಾದರೂ ಆ ರೀತಿ ನೆಗೆಟಿವ್ ಸುದ್ದಿ ಬಂತು ಅಂತಂದರೆ ದಯವಿಟ್ಟು ಕ್ಲಾರಿಫಿಕೇಶನ್ ಕೊಡಿ. ದಯವಿಟ್ಟು ಕೊಡಿ ಮೇಡಮ್, ನೀವೇನು ದಯವಿಟ್ಟು ಕೊಡಿ.
ಪ್ಲೀಸ್ ಸರ್ ಯಾಕಂದ್ರೆ
ನೀವು ಕ್ಲಾರಿಫೈ ಮಾಡ್ಕೊಳ್ಳಿ, ದಯವಿಟ್ಟು ಕ್ಲಾರಿಫೈ ಮಾಡ್ಕೊಳ್ಳಿ. ವಿತೌಟ್ ಕ್ಲಾರಿಫೈ ನೀವು ಅದನ್ನು ನೀವು ಸುದ್ದಿ ಮಾಡ್ಲಿಕ್ಕೆ ಹೋಗಬೇಡಿ. ಅದರಿಂದ ಇಲಾಖೆಗೆ ಡ್ಯಾಮೇಜ್ ಆಗುತ್ತೆ, ಸರ್ಕಾರಕ್ಕೆ ಮುಜುಗರ ಆಗುತ್ತೆ. ಸರ್ಕಾರಕ್ಕೆ ಮುಜುಗರ ಮುಜುಗರ ಆಗೋದು ಬೇಡ. ಸರ್ಕಾರ ಅಂದರೆ ಯಾರು? ನಾವು ನೀವೇನೆ. ಸರ್ಕಾರಕ್ಕೆಲ್ಲ ತೊಂದರೆ ಆಗೋದು ಬೇಡ, ದಯವಿಟ್ಟು.
ಸರ್ ಸರ್ ಒಂದು Ballari ಅನ್ನೋದು ಐತಿಹಾಸಿಕ ಹಿನ್ನೆಲೆ ಉಳಿದಿದೆ ಬ್ರಿಟಿಷ್ ಗೌರ್ಮೆಂಟ್ ಅಲ್ಲಿ. ಎರಡನೇ ಭಾಗ ರಿನೋವೇಷನ್ ಏನನ್ನು ಮಾಡೋ ಕಾರ್ಯ ಆಗ್ಬೋದು?
ಸದ್ಯಕ್ಕೆ ಮಾಡಲ್ಲ, ಸದ್ಯಕ್ಕೆ ಮಾಡಲ್ಲ.
Okay sir, thank you.
Thank you, thank you.